ಪ್ರಶ್ನೆ ಒಂದು: ಬಿರುಗಾಳಿ ರೂಪದಲ್ಲಿ ಕೃಷ್ಣನನ್ನು ಕೊಲ್ಲಲು ಬಂದ ಕಂಸನ ಸೇವಕ ಯಾರು? ಉತ್ತರ: ತೃಣಾವರ್ತ. ಪ್ರಶ್ನೆ ಎರಡು: ಯಾವ ಋಷಿಯ ಶಾಪದಿಂದ ಯಮನು ದ್ವಾಪರಯುಗದಲ್ಲಿ ವಿದುರನಾಗಿ ಅವತರಿಸಿದನು? ಉತ್ತರ: ಋಷಿ ಮಾಂಡವ್ಯ. ಪ್ರಶ್ನೆ ಮೂರು: ಚಕ್ರವರ್ತಿ ದಶರಥನ ಆಸ್ಥಾನದಲ್ಲಿ ಎಷ್ಟು ಮಂತ್ರಿಗಳು ಇದ್ದರು? ಉತ್ತರ: ಎಂಟು. ಪ್ರಶ್ನೆ ನಾಲ್ಕು: ವಾರಾಣಸಿಯ ಯಾವ ಘಾಟ್ನಲ್ಲಿ ಸಂಜೆ ಗಂಗಾ ಆರತಿ ಜರುಗುತ್ತದೆ? ಉತ್ತರ: ದಶಾಶ್ವಮೇಧ. ಪ್ರಶ್ನೆ ಐದು: Upanishads ಗಳು ಯಾವ ವಿಷಯಕ್ಕೆ ಸಂಬಂಧಪಟ್ಟಿವೆ? ಉತ್ತರ: ತತ್ವಶಾಸ್ತ್ರ. ಪ್ರಶ್ನೆ ಆರು: ಯೋಗಕ್ಷೇಮಂ ವಹಾಮ್ಯಹಂ ಇದು ಯಾವ ಸಂಸ್ಥೆಯ ಘೋಷಣೆಯಾಗಿದೆ ಮತ್ತು ಇದನ್ನು ಯಾವ ಹಿಂದೂ ಧರ್ಮಗ್ರಂಥದಿಂದ ತೆಗೆದುಕೊಳ್ಳಲಾಗಿದೆ? ಉತ್ತರ: ಭಾರತೀಯ ಜೀವ ವಿಮಾ ನಿಗಮ ಹಾಗೂ ಶ್ರೀ Bhagavadgita ಯಿಂದ ತೆಗೆದುಕೊಳ್ಳಲಾಗಿದೆ. ಪ್ರಶ್ನೆ ಏಳು: ಯಾವ ಸ್ಥಳದಲ್ಲಿ ಮರವೊಂದರ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದಾಗ ಜರ ಎಂಬಾತನು ಬಿಟ್ಟ ಬಾಣವು ಶ್ರೀಕೃಷ್ಣನ ಪಾದಕ್ಕೆ ತಗುಲಿತು? ಉತ್ತರ: ಭಾಲ್ಕಾ ತೀರ್ಥ. ಇದು ಗುಜರಾತ್ನ ಪಶ್ಚಿಮ ಕರಾವಳಿಯಲ್ಲಿರುವ ವೆರಾವಲ್ನಲ್ಲಿದೆ.